ಬಾಡುವಂಥ ಹೂವೇ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ.
ಸ್ವಾತಿ ಮುತ್ತಿನ ಮಳೆ ಹನಿಯೇ ಮೆಲ್ಲ.
Lahari music label ಸಂಗೀತ ಪ್ರಿಯರಿಗೆ ಅತ್ಯಂತ ಪರಿಚಿತ ಹೆಸರು. ದಕ್ಷಿಣ ಭಾರತದ ಅತಿ ದೊಡ್ಡ ಆಡಿಯೋ ಸಂಸ್ಥೆ ಆನಂದ Lahari ಯಾನೆ Lahari ಆಡಿಯೋ ಸಂಸ್ಥೆಯ ಹಿಂದಿರುವ ಎರಡು ತಾಕತ್ತುಗಳು ಅದರ ಸಂಸ್ಥಾಪಕ ಜಿ ಮನೋಹರ್ ನಾಯ್ಡು ಮತ್ತು ಅವರ ಸಹೋದರ ಜಿ ತುಳಸಿರಾಮ್ ನಾಯ್ಡು ಯಾನೆ Lahari Velu. ಇವರಿಬ್ಬರ ತಂದೆ ಗೋವಿಂದಸ್ವಾಮಿ ನಾಯ್ಡು, ತಾಯಿ ಪಾಪಮ್ಮ ಅವರು. 1974ರಲ್ಲಿ ಸ್ಥಾಪನೆಗೊಂಡ ಆನಂದ Lahari ಅಥವಾ Lahari ಆಡಿಯೋ ಸಂಸ್ಥೆ ಗ್ರಾಮಫೋನ್ ರೆಕಾರ್ಡ್ಗಳ ಮೂಲಕ ಕನ್ನಡ ಚಿತ್ರಗೀತೆಗಳನ್ನು ಕೇಳುಗರಿಗೆ ತಲುಪಿಸತೊಡಗಿತು. 80ರ ದಶಕ ಕ್ಯಾಸೆಟ್ಟುಗಳ ಸುವರ್ಣಯುಗ. ಪ್ರೇಮಲೋಕದಂತಹ ಬ್ಲಾಕ್ಬಸ್ಟರ್ ಸಿನಿಮಾ ಹಾಡುಗಳನ್ನು, ದಾಸರ ಪದಗಳು, ಡಾ. ರಾಜ್ಕುಮಾರ್ ಅವರ ಭಕ್ತಿಗೀತೆಗಳು ಹೀಗೆ ಹಲವು ತರಹದ ಜನಪ್ರಿಯ ಧ್ವನಿ ಸಾಂದ್ರಿಕೆಗಳು, ಲಕ್ಷಾಂತರ ಆಡಿಯೋ ಕ್ಯಾಸೆಟ್ಟುಗಳು ಹಳ್ಳಿ ಹಳ್ಳಿಗಳಲ್ಲಿ ಸಂಗೀತ ಪ್ರೇಮಿಗಳನ್ನು ತಲುಪಲು ಸಾಧ್ಯವಾಗಿದ್ದು Lahari ಸಂಸ್ಥೆಯ ಕ್ಯಾಸೆಟ್ಟುಗಳ ಮಾಸ್ ಪ್ರೊಡಕ್ಷನ್ ಕಾರ್ಯದಿಂದ. ಈ ನಿರಂತರ ಬೆಳವಣಿಗೆ 90ರ ದಶಕದಲ್ಲಿ ಡಿವಿಡಿ, ಸಿಡಿಗಳ ರೂಪದಲ್ಲಿಯೂ ಮುಂದುವರಿಯಿತು. ಇದೀಗ ಡಿಜಿಟಲ್ ಯುಗದಲ್ಲಿಯೂ ದಕ್ಷಿಣ ಭಾರತದ ಪ್ರತಿಷ್ಠಿತ ಆಡಿಯೋ ಕಂಪನಿಗಳ ಮುಂಚೂಣಿಯಲ್ಲಿ Lahari ಸಂಸ್ಥೆ ನಿಂತಿದೆ. 80ರ ಮತ್ತು 90ರ ದಶಕಗಳಲ್ಲಿ Lahari ಆಡಿಯೋ ಸಂಸ್ಥೆ ಕನ್ನಡ ಸಂಗೀತೋದ್ಯಮದಲ್ಲಿ ಬೆಳೆಯುತ್ತಿದ್ದಾಗ, ಅತ್ತ ಮುಂಬೈನಲ್ಲಿ ಮೇರುವಾಗಿ ಬೆಳೆದು ನಿಂತ ಆಡಿಯೋ ಸಂಸ್ಥೆ ಗುಲ್ಶನ್ ಕುಮಾರ್ ಮಾಲೀಕತ್ವದ ಟಿ ಸೀರೀಸ್ ಸಂಸ್ಥೆ. ಇದೀಗ 2015ರಲ್ಲಿ ಟಿ ಸೀರೀಸ್ನ ಸಹಯೋಗದೊಂದಿಗೆ Lahari ಆಡಿಯೋ ಸಂಸ್ಥೆ ತನ್ನ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿಕೊಂಡಿದೆ.
ಈ ರೀತಿ 5 ದಶಕಗಳಿಂದ ನಡೆದು ಬಂದ Lahari ಆಡಿಯೋ ಸಂಸ್ಥೆಯ ವಿಶಿಷ್ಟ ಬೆಳವಣಿಗೆಯಲ್ಲಿ ಅದರ ಸಾರಥ್ಯವನ್ನು ದಕ್ಷತೆಯಿಂದ ನಿರ್ವಹಿಸುತ್ತಿರುವ Lahari Velu ಅವರ ಪಾತ್ರ ಅಪಾರ. ಸಂಗೀತೋದ್ಯಮದಲ್ಲಿ ಅಗ್ರಸ್ಥಾನದಲ್ಲಿರುವ Lahari ಆಡಿಯೋ ಸಂಸ್ಥೆಯ ಆಡಿಯೋ ಕ್ಯಾಟಲಾಗ್ನಲ್ಲಿ Baahubali ಭಾಗ 1 ಮತ್ತು 2, KGF 1 ಮತ್ತು 2, ತಮಿಳಿನ ಇರುಧಿ ಸುಟ್ರು, ರಂಗಸ್ಥಲಂ ಮುಂತಾದ ಸೂಪರ್ ಹಿಟ್ ಸಿನಿಮಾ ಹಾಡುಗಳ ದೊಡ್ಡ ಪಟ್ಟಿಯಿದೆ.
ಮಚಾನೆ ಮಚಾನೆ.
ಜನಪ್ರಿಯ ಚಿತ್ರಗೀತೆಗಳಲ್ಲದೆ ಸುಗಮ ಸಂಗೀತ, ಭಕ್ತಿಗೀತೆಗಳು, ಜಾನಪದ ಮುಂತಾದ ಸಂಗೀತ ಪ್ರಕಾರಗಳ ಸಂಯೋಜನೆಗಳು Lahari ಸಂಸ್ಥೆಯ ಲೇಬಲ್ ಹೊತ್ತು ಸಂಗೀತ ಪ್ರಿಯರನ್ನು ಕಳೆದ 50 ವರ್ಷಗಳಿಂದ ರಂಜಿಸುತ್ತಾ ಬಂದಿವೆ. ಗ್ರ್ಯಾಮಿ ಗೌರವ ಪಡೆದ ರಿಕಿ ಕೇಜ್ರ ಡಿವೈನ್ ಟೈಟ್ಸ್, 95ನೇ ಅಕಾಡೆಮಿ ಅವಾರ್ಡ್ಸ್ನಲ್ಲಿ Academy Award for Best Original Song ಗೌರವ ಪಡೆದ RRRನ ನಾಟು ನಾಟು, ಹೀಗೆ Lahari ಸಂಸ್ಥೆಯ ಮುಡಿಗೆ ಏರಿದ ಹೆಮ್ಮೆಯ ಗರಿಗಳು ಹಲವಾರು. ಸಂಗೀತ ಸಂಸ್ಥೆಯನ್ನು ಕ್ರಿಯಾತ್ಮಕವಾಗಿ, ಸಫಲವಾಗಿ ನಡೆಸುವುದರ ಜೊತೆಗೆ ವೇಲು ಅವರು Lahari ಫಿಲ್ಮ್ಸ್ LLP ಮೂಲಕ ಚಿತ್ರ ನಿರ್ಮಾಣದಲ್ಲೂ ತೊಡಗಿದ್ದಾರೆ.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ.
ಇವರ ಸಂಸ್ಥೆಯ ಮೊದಲ ನಿರ್ಮಾಣ ಸಾಹಸ ಸಿಂಹ ವಿಷ್ಣುವರ್ಧನ್ರ ಮಹಾಕ್ಷತ್ರಿಯದಿಂದ ಹಿಡಿದು ಇತ್ತೀಚಿನ ಉಪೇಂದ್ರರ UIವರೆಗೂ 10 ಸಿನಿಮಾಗಳ ನಿರ್ಮಾಣವಾಗಿದೆ.
ಇದು ಟ್ರೋಲ್ ಆಗುತ್ತೆ.
ಜೊತೆಗೆ ಇವರದ್ದೇ MRT Music ಮತ್ತು MRT studios ಎಂಬ ಹೆಸರಿನ ಪೋಸ್ಟ್ ಪ್ರೊಡಕ್ಷನ್ ಸ್ಟುಡಿಯೋವನ್ನು ಕೂಡ ಹುಟ್ಟುಹಾಕಿದ್ದಾರೆ. ಸಂಗೀತ ಕ್ಷೇತ್ರದ ಒಳಹೊರಗಿನ ಅನುಭವ ಪಡೆದುಕೊಂಡಿರುವ ವೇಲು ಸ್ವತಃ ದೊಡ್ಡ ಸಂಗೀತ ಪ್ರೇಮಿ, ಒಳ್ಳೆ ಹಾಡುಗಾರ.
ಸ್ವಾರ್ಥದಿಂದ ಬದುಕೋದು ಬ್ಯಾಡ ಮನುಸ, ಬದುಕೋದಿಲ್ಲ.
ಗೀತೆಗಳನ್ನು, ಕವಿತೆಗಳನ್ನು ರಚಿಸಿ ಹಾಡುವ ಹವ್ಯಾಸ ಇವರಿಗಿದೆ. ಅಲ್ಲದೆ ನಟನೆಯಲ್ಲೂ ಆಸಕ್ತಿಯಿದೆ.
ದಕ್ಷಿಣ ಭಾರತದ ಸಂಗೀತ ಉದ್ಯಮವನ್ನು ರೂಪಿಸಿದ ಮತ್ತು ಭಾರತೀಯ ಸಂಗೀತೋದ್ಯಮದಲ್ಲಿ ಪ್ರಸ್ತುತ ಪ್ರಭಾವಶಾಲಿ ಸಂಗೀತ ವಾಣಿಜ್ಯೋದ್ಯಮಿಗಳಲ್ಲಿ ಒಬ್ಬರಾದ ಜಿ ತುಳಸಿರಾಮ್ ನಾಯ್ಡು ಯಾನೆ Lahari Velu Maadhyama Aneka ಪ್ರಸ್ತುತಪಡಿಸುವ Web Sambhashane ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ಗಾಢ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.